ನಮಸ್ಕಾರ ಸ್ನೇಹಿತರೆ, ಜೆರಿ ಮೀಡಿಯಾಗೆ ನಿಮಗೆ ಸ್ವಾಗತ. ರೆಕ್ಕೆಯಿದ್ದರೂ ಹಾರಲಾಗದೆ ಹಿಮರಾಶಿಯಿಂದ ಆವೃತವಾದ -60 ಡಿಗ್ರಿ ಸೆಲ್ಸಿಯಸ್ನಷ್ಟು ಅತಿಯಾದ ಶೀತವಿರುವ ಪ್ರದೇಶದಲ್ಲಿ ಪೆಂಗ್ವಿನ್ಗಳು ಹೇಗೆ ಜೀವಿಸುತ್ತವೆ ಎಂಬುದರ ಬಗ್ಗೆ ನಾವೀಗ ತಿಳಿಯೋಣ.
ಸುಮಾರು 460 ಕೋಟಿ ವರ್ಷಗಳ ಹಿಂದೆ ಸೂರ್ಯನಿಂದ ಸಿಡಿದ ಕಾಯವೊಂದು ಭೂಮಿಯಾಗಿ ರೂಪುಗೊಂಡಿತು. ಸೂರ್ಯನಿಗೆ ಹತ್ತಿರದ ಭಾಗವು ಉಷ್ಣತೆಯಿಂದ ಕೂಡಿದ್ದರೆ ದೂರದ ಭಾಗವು ಬಹಳ ತಣ್ಣಗಿನ ವಾತಾವರಣವನ್ನು ಹೊಂದಿದೆ.
ಹೀಗೆ ರೂಪುಗೊಂಡ ಭೂಮಿಯ ಉತ್ತರದ ತುದಿಯನ್ನು ಆರ್ಕಿಟಿಕ್ ಹಾಗೂ ದಕ್ಷಿಣದ ತುದಿಯನ್ನು ಅಂಟಾರ್ಟಿಕಾ ಎಂದು ಕರೆಯಲಾಯಿತು. ಭೂಮಿಯ ಮೇಲೆ ಹೆಚ್ಚು ಪೆಂಗ್ವಿನ್ಗಳು ವಾಸಿಸುವ ಸ್ಥಳ ಅಂಟಾರ್ಟಿಕಾ ಖಂಡ. ಪಕ್ಕದಲ್ಲೇ ಇರುವ ಆಸ್ಟ್ರೇಲಿಯಾ, ನ್ಯೂಜಿಲೆಂಡ್ ಹಾಗೂ ದಕ್ಷಿಣ ಅಮೆರಿಕದ ಕೆಲವು ದ್ವೀಪಗಳಲ್ಲೂ ಪೆಂಗ್ವಿನ್ಗಳು ಕಂಡುಬರುತ್ತವೆ. ಅಂಟಾರ್ಟಿಕಾ ಖಂಡದ ವಾತಾವರಣವು ಚಳಿಗಾಲದಲ್ಲಿ -60 ಡಿಗ್ರಿ ಸೆಲ್ಸಿಯಸ್ನಷ್ಟು ಹೆಚ್ಚು ಶೀತದಿಂದ ಕೂಡಿದ ಕಡಿಮೆ ತಾಪಮಾನವಿರುತ್ತದೆ. ಈ ಖಂಡದಲ್ಲಿ ಹೆಚ್ಚು ಉಷ್ಣಾಂಶವೆಂದರೆ ಬೇಸಿಗೆ ಕಾಲದಲ್ಲಿ 8 ಡಿಗ್ರಿ ಸೆಲ್ಸಿಯಸ್ನಷ್ಟು ಇರುತ್ತದೆ. ಇಂತಹ ವಿಪರೀತ ಚಳಿಯಿಂದ ಕೂಡಿದ ಪ್ರದೇಶದಲ್ಲಿ ವಾಸಿಸಲು ಅನುಕೂಲವಾಗುವಂತಹ ದೇಹದ ರಚನೆಯನ್ನು ಹೊಂದಿದೆ ಪೆಂಗ್ವಿನ್.
ಪೆಂಗ್ವಿನ್ಗಳು ಗುಂಪು ಗುಂಪಾಗಿ ವಾಸಿಸುತ್ತವೆ. ಇವು ನಡೆದಾಡುವಾಗ ದೇಹವನ್ನು ಒಂದಕ್ಕೊಂದು ತಾಗಿಸಿಕೊಂಡು ನಡೆದಾಡುವುದು ಸಾಮಾನ್ಯ. ಹೀಗೆ ಪೆಂಗ್ವಿನ್ಗಳು ತಮ್ಮ ದೇಹದ ಉಷ್ಣತೆಯನ್ನು ಕಾಪಾಡಿಕೊಳ್ಳುವ ವೈಶಿಷ್ಟ್ಯತೆಯನ್ನು ಹೊಂದಿವೆ. ಇವುಗಳ ಆಹಾರದ ವಿಚಾರಕ್ಕೆ ಬಂದರೆ ತಮಗಿರುವ ರೆಕ್ಕೆಗಳ ಸಹಾಯದಿಂದ ಗಂಟೆಗೆ 25ರಿಂದ 30 ಕಿಲೋಮೀಟರ್ ವೇಗದಲ್ಲಿ ಈಜುವ ಸಾಮರ್ಥ್ಯ ಹೊಂದಿವೆ ಪೆಂಗ್ವಿನ್ಗಳು. ಇವುಗಳು ನೀರಿನಲ್ಲಿ ವಾಸಿಸುವ ಮೀನು, ಸೀಗಡಿ ಹಾಗೂ ಇನ್ನಿತರ ಜಲಚರಗಳನ್ನು ಹಿಡಿದು ತಿನ್ನುತ್ತವೆ.
ಪೆಂಗ್ವಿನ್ಗಳು ದೀರ್ಘಕಾಲದ ನಿದ್ರೆಗೆ ಜಾರುವುದಿಲ್ಲ. ಕುಳಿತಲ್ಲೇ ತೂಕಡಿಸುತ್ತಾ ನಿದ್ರಿಸುತ್ತವೆ. ಒಂದು ಬಾರಿಗೆ 4 ಸೆಕೆಂಡ್ಗಳ ಕಾಲ ಮಾತ್ರ ನಿದ್ರಿಸಿ ಮತ್ತೆ ಎಚ್ಚರವಾಗಿ ಮತ್ತೆ 4 ಸೆಕೆಂಡ್ಗಳ ಕಾಲ ನಿದ್ರಿಸುತ್ತವೆ. ಹೀಗೆ ದಿನಕ್ಕೆ ಸರಾಸರಿ 11 ಗಂಟೆ ಕಾಲ ನಿದ್ರಿಸುತ್ತವೆ.
ಸಂತಾನ ಅಭಿವೃದ್ಧಿ ವಿಚಾರಕ್ಕೆ ಬಂದರೆ ಕಲ್ಲುಗಳಿಂದ ಗೂಡು ನಿರ್ಮಿಸುವ ಪೆಂಗ್ವಿನ್ಗಳು ಒಂದು ಬಾರಿಗೆ ಒಂದು ಮೊಟ್ಟೆಯನ್ನು ಮಾತ್ರ ಇಡುತ್ತವೆ. ಮೊಟ್ಟೆಗೆ ಶಾಖ ನೀಡುವ ಕಾರ್ಯ ಗಂಡು ಪೆಂಗ್ವಿನದ್ದು.
45 ದಿನಗಳ ನಂತರ ಮೊಟ್ಟೆಯಿಂದ ಪೆಂಗ್ವಿನ್ ಮರಿ ಹೊರಬರುತ್ತದೆ. ಅದು ಬೆಳೆದು ದೊಡ್ಡದಾಗುವವರೆಗೂ ತನ್ನ ಪೋಷಕರ ಆರೈಕೆಯಲ್ಲಿ ಬೆಳೆಯುತ್ತದೆ. ಪೆಂಗ್ವಿನ್ನಲ್ಲಿ ವಿವಿಧ ಪ್ರಭೇದಗಳಿವೆ. ಅವು ತನ್ನದೇ ಆದ ಗಾತ್ರ ಮತ್ತು ಎತ್ತರವನ್ನು ಹೊಂದಿವೆ. ಅವುಗಳಲ್ಲಿ ಎಂಪೆರರ್ ಪೆಂಗ್ವಿನ್ ಗಾತ್ರದಲ್ಲಿ ಬಹಳ ದೊಡ್ಡದು. ಸುಮಾರು 23 ಕೆಜಿವರೆಗೂ ತೂಗುವ ಇದು 4 ಅಡಿ ಎತ್ತರದವರೆಗೂ ಸಹ ಬೆಳೆಯುತ್ತದೆ. ಭೂಮಿಯ ಮೇಲಿನ ಅತಿ ಶೀತ ಪ್ರದೇಶದಲ್ಲಿ ವಾಸಿಸುವ ಪೆಂಗ್ವಿನ್ಗಳು ಭಾರತದಂತಹ ಉಷ್ಣ ಹವಾಗುಣದಲ್ಲಿ ಕಾಣಸಿಗುತ್ತವೆ ಎಂದರೆ ಸ್ವಲ್ಪ ಆಶ್ಚರ್ಯವಾಗಬಹುದು. ಮುಂಬೈನಲ್ಲಿರುವ ಜೀಜಾಬಾಯಿ ಉದ್ಯಾನವನ ಅಥವಾ Baikula zoo ಎಂದೇ ಪ್ರಸಿದ್ಧಿ ಪಡೆದಿರುವ ಮೃಗಾಲಯದಲ್ಲಿ ಪೆಂಗ್ವಿನ್ಗಳನ್ನು ಸಾಕುತ್ತಾ ಸಾರ್ವಜನಿಕರ ದರ್ಶನಕ್ಕೆ ಅವಕಾಶ ಕಲ್ಪಿಸಲಾಗಿದೆ. 2016ರಲ್ಲಿ 10 ಕೋಟಿ ಹಣವನ್ನು ವೆಚ್ಚ ಮಾಡಿ ದಕ್ಷಿಣ ಕೊರಿಯಾದಿಂದ ದೊಡ್ಡ ಗಾತ್ರದ ಅಕ್ವೇರಿಯಂ ಒಂದನ್ನು ಖರೀದಿಸಿ ತರಲಾಯಿತು. ಅದಕ್ಕೆ ಸಾಕಷ್ಟು ಕೂಲರ್ಗಳನ್ನು ಅಳವಡಿಸಿ ಅಲ್ಲಿ ಪೆಂಗ್ವಿನ್ಗಳು ಜೀವಿಸಲು ಯೋಗ್ಯವಾಗುವಂತಹ ವಾತಾವರಣ ಸೃಷ್ಟಿಸಲಾಯಿತು. ನಂತರ ಅಕ್ವೇರಿಯಂಗೆ 8 ಪೆಂಗ್ವಿನ್ಗಳನ್ನು ತಂದು ಬಿಡಲಾಯಿತು. ಅವು ಅಲ್ಲಿನ ವಾತಾವರಣಕ್ಕೆ ಹೊಂದಿಕೊಳ್ಳುವುದಲ್ಲದೆ ಸಂಖ್ಯೆಯಲ್ಲಿ ಕೂಡ ವೃದ್ಧಿಯಾಗಿವೆ. ಪೆಂಗ್ವಿನ್ಗಳ ಯೋಗಕ್ಷೇಮ ವಿಚಾರಿಸಲು ಹಾಗೂ ಪಾಲನೆ ಮಾಡಲು ವೈದ್ಯರು ಹಾಗೂ ಸಿಬ್ಬಂದಿಗಳನ್ನು ನೇಮಿಸಲಾಗಿದೆ. ಪೆಂಗ್ವಿನ್ಗಳನ್ನು ನೋಡಬೇಕೆಂಬ ಹಂಬಲವಿರುವವರು ಮುಂಬೈನ Baikula ಝೂಗೆ ಭೇಟಿ ನೀಡಬಹುದು.